ನಮಸ್ಕಾರ. ಈ ವೇದಿಕೆ ಮೇಲೆ ಸಾರಿ ಸಾರಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಜನಪ್ರಿಯ ನಾಯಕರಾದಂಥ ಕೊತ್ತೂರು ಮಂಜಣ್ಣನವರೇ, ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕುಟುಂಬದವರೇ, ನಾನು ಎಲ್ಲ ಮೀಟಿಂಗ್ಗಳಲ್ಲಿ ಹೇಳ್ತಿದ್ದೆ ನಮ್ಮ ತಂದೆಗೆ ಸಮನಾದಂಥ ನೀಲಕಂಠನವರು ಅಂತ. ಈಗ ನಮ್ಮ ತಂದೆಗೆ ಸಮನಾದಂಥ ನೀಲಕಂಠಗೌಡರ ರವರು ದಿನಾಂಕ ಇಪ್ಪ ಹತ್ತು ಮೂರು ಇಪ್ಪತ್ತೈದರಂದು ಸೋಮವಾರ ಹನ್ನೊಂದು ನಲವತ್ತೈದಕ್ಕೆ ನಿಧನರಾಗಿದ್ದು, ಅವರಿಗೆ ಭಾವಪೂರ್ವ ಶ್ರದ್ಧಾಂಜಲಿ ಸಭೆ ಮಾಡಲು ಈ ಸಭೆ ಕರೆದಿದ್ದೀವಿ. ಅವರಿಗೆ ಭಾವಪೂರ್ವ ವಿದಾಯಗಳನ್ನು ಹೇಳ್ತಾ ಇದ್ದೀವಿ. ಅವರು ಅಗಲಿಕೆಯು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಅವರ ಕುಟುಂಬದಕ್ಕೆ ಮತ್ತು ಸ್ನೇಹಿತರಿಗೆ ತುಂಬಲಾರದ ನಷ್ಟವಾಗಿದೆ. ನೀಲಕಂಠನವರು ಮತ್ತೆ ಹುಟ್ಟಿ ಬರಲಿ ಎಂದು ಬಯಸುತ್ತಾ ಅವರ ಆತ್ಮಕ್ಕೆ ಚಿರಶಾಂತಿ ಕರುಣಿಸಲಿ ಎಂದು ಎಲ್ಲರ ಪರವಾಗಿ ಆ ಭಗವಂತನನ್ನು ಬೇಡ್ಕೊಳ್ತಾ ಇದ್ದೀನಿ. ನೀಲಕಂಠನವರ ಅಗಲಿಕೆಯು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗಿಂತೂ ಅವರ ಕುಟುಂಬಕ್ಕೆ ಇನ್ನೂ ತುಂಬಲಾರದ ನಷ್ಟ ಆಗಿದೆ. ಅವರ ದುಃಖವನ್ನು ಭರಿಸುವ ಶಕ್ತಿ ಕೊಳ್ಳಿ ಅಂತ ಹೇಳ್ಬಿಟ್ಟು ತಮ್ಮ ಎಲ್ಲರ ಪರವಾಗಿ ನಾನು ಆ ಭಗವಂತನಲ್ಲಿ ಬೇಡ್ಕೊತಾ ಇದ್ದೀನಿ. ನಾವೆಲ್ಲರೂ ಅವರು ನೋಡ್ತಿದ್ವು, ಅವರು ಯಾವ ರೀತಿ ಇಲ್ಲಿ ಹೆಡ್ ಮಾಸ್ಟರ್ ಥರ ಕೂತ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಪಕ್ಷದ ಕಾರ್ಯಕ್ರಮಗಳನ್ನು ಯಾವ ಥರ ನಡೆಸ್ತಾ ಇದ್ರು ಅಂತ ನಾವು ನೋಡಿದ್ದೀವಿ. ಈಗ ಅವರ ಕುಟುಂಬಕ್ಕೆ ಅವರ ತಮ್ಮನಾಗಿ, ಅವರ ಮಗನಾಗಿ ನಾವು ಎಲ್ಲ ಕಷ್ಟ ಸುಖಗಳಲ್ಲಿ ನನ್ನ ಜೊತೆಗೆ ನಮ್ಮ ಕೊತ್ತೂರು ಮಂಜಣ್ಣವರು ಕೂಡ ಎಲ್ಲ ಕಷ್ಟ ಸುಖಗಳಿಗೆ ಭಾಗಿಯಾಗ್ತೀನಿ ಅಂತ ಹೇಳಿದ್ದಾರೆ. ಅವರ ರೀತಿನೇ ನಾನು ಕೂಡ ಅವರ ಮನೆಗೆ ಎಲ್ಲ ರೀತಿಯ ಕಷ್ಟ ಸುಖಗಳಿಗೆ ಭಾಗಿಯಾಗಬೇಕು. ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಕೂಡ ಆ ಮನೆಯ ಪರವಾಗಿ ನಿಂತ್ಕೊಳ್ಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸುತ್ತೇನೆ. ನನಗೆ ನೀಲಕಂಠನವರು ತುಂಬ ಜಾಸ್ತಿ ದಿನಗಳಿಂದ ಪರಿಚಯ ಇಲ್ಲ, ಸುಮ್ಮ ಆವಾಗ ಇವಾಗ ಪರಿಚಯ ಇತ್ತು. ನಮ್ಮ ಶಿವಣ್ಣರವರ ಕಡೆಯಿಂದ ನಮಗೆ ಈ ರಾಜಕೀಯವಾಗಿ ಪರಿಚಯ ಆಯಿತು. ಆವಾಗ ಆವಾಗ ನನಗೆ ಅವರ ಬೆಳೆದ ಬಂದ ರೀತಿನ ನನಗೆ ಹೇಳ್ ಹೇಳ್ತಾ ಇದ್ರು, ನನಗೆ ಇಷ್ಟು ಕಷ್ಟಪಟ್ಟೆ, ಈ ಥರ ಬೆಳೆದು ಬಂದಿದ್ದೀನಿ, ನಾವು ಕಾಂಗ್ರೆಸ್ ಪಕ್ಷಕ್ಕೆ ಪಕ್ಷಕ್ಕೆ ಇಲ್ಲ ಯಾರಿಗಾದ್ರೂ ವ್ಯಕ್ತಿಗೆ ನಿಷ್ಠೆಯಾಗಿರ್ಬೇಕಾದ್ರೆ ಮಾತ್ರ ಬೆಳೆಯೋಕ್ಕೆ ಆಗುತ್ತೆ ಹೊರತು ನಾವು ನಿಷ್ಠೆ ಇಲ್ಲ ಅಂತಂದ್ರೆ ಬೆಳೆಯೋಕ್ಕಾಗಲ್ಲ ಅಂತ ಹೇಳ್ತಿದ್ರು. ಅವರು ಮೊದಲ ಬೆಳೆದ ಬಂದ ದಾರಿ ಅಂದ್ರೆ ವಿ ಎಸ್ ಎಸ್ ಎನ್ ಬ್ಯಾಂಕಿಗೆ ಕಾರ್ಯದರ್ಶಿಯಾಗಿ ಸುಂದರಪಾಳ್ಯದಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾರೆ. ಮುಂದಿನ ಹಂಗೆ ದಿನಗಳಲ್ಲಿ ನಮ್ಮ ಎಂ ವಿ ಕೃಷ್ಣಪ್ಪ ಅವರ ಕುಟುಂಬ ಒಡನಾಟದಲ್ಲಿ ಅಶೋಕ್ ಕೃಷ್ಣಪ್ಪ ರಾಜಕೀಯ ಗುರುಗಳಾಗಿ ಅವರು ಬೆಳೀತಾ ಬೆಳೀತಾ ಇದೀವಿ ಅಂತ ನಮ್ಗೆ ಹೇಳ್ತಾರೆ. ಹಾಗೆ ಮಂಜಣ್ಣನವರ ಬೆಳೆದ ಬಂದ ವಿಷಯಗಳನ್ನು ಆವಾಗವಾಗ ನನಗೆ ಹೇಳ್ತಾರೆ, ಈ ಥರ ಈ ಥರ ರಾಜಕೀಯ ಮಾಡಬೇಕು ಅಂತ. ಪಿ ಎಲ್ ಡಿ ಬ್ಯಾಂಕಲ್ಲಿ ಹತ್ತು ವರ್ಷಗಳಾಗಿ ಹತ್ತು ವರ್ಷ ಮೋಸ್ಟ್ಲಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ರಾಜ್ಯದಲ್ಲೇ ಪ್ರಶಸ್ತಿಯನ್ನು ಪಡೆಯುತ್ತಾರೆ ನಮ್ಮ ರಾಜ್ಯದಲ್ಲೇ. ಆಮೇಲೆ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿ, ತಾಲೂಕು ಪಂಚಾಯಿತಿ ಅಧ್ಯಕ್ಷರಾಗಿ, ಆಮೇಲೆ ಬೇರೆ ಬೇರೆ ಸ್ಥಾನಗಳನ್ನು ತುಂಬಿ ಅವರು ನಿರಂತರವಾಗಿ ರಾಜಕೀಯವಾಗಿ ಬೆಳೆದು ಬಂತಾರೆ. ಈಗ ಕಟ್ಟಿ ಕಡೆಯದಾಗಿ ಅವನಿ ಬ್ಲಾಕ್ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ಮೇಲೆ ಅವರ ನಾಯಕತ್ವದಲ್ಲಿ ನಾನು ಸೋಲ್ತೀನಿ, ಅದು ನಮ್ಮ ದುರದೃಷ್ಟಕರ ವಿಷಯ. ಆಮೇಲೆ ಈಗ ಕೆಲವು ಅವ್ರಿಗೆ ಆಸೆ ಇರುವಂಥ ವಿಷಯಗಳನ್ನು ನಾನು ಈ ವೇದಿಕೆ ಮೇಲೆ ವ್ಯಕ್ತಪಡಿಸಬೇಕಾಗತ್ತೆ. ದಯವಿಟ್ಟು ಯಾರು ಅನ್ಯತಾ ಭಾವಿಸಬೇಡಿ. ರಾ ಇಂಥ ಸಂದರ್ಭದಲ್ಲಿ ರಾಜಕೀಯ ಮಾತಾಡ್ತೀರಾ ಅಂತ ಅನ್ಯತಾ ಭಾವಿಸಬೇಡಿ. ಯಾಕಂತಂದ್ರೆ ಅವರ ಆಸೆಗಳನ್ನು ಈಡೇರಿಸುವುದೇ ನಮ್ಮದು ಈ ಶ್ರದ್ಧಾಂಜಲಿ ಸಭೆಯ ಮುಖ್ಯ ಉದ್ದೇಶ ಆಗಿರುತ್ತೆ. ಅದರಿಂದ ಅವರಿಗೆ ಇರುವ ಆಸೆಗಳನ್ನು ಈಡೇರಿಸಬೇಕಾದ್ರೆ ಈ ಕಾರ್ಯಕರ್ತರ ಜೊತೆಗೆ ಮುಖ್ಯವಾಗಿ ನಮ್ಮ ಕೊತ್ತೂರು ಮಂಜಣ್ಣನವರು ಇದನ್ನ ಕೆಲವು ಗಮನಿಸಬೇಕಾಗತ್ತೆ. ಯಾಕಂದ್ರೆ ಇದು ಈಡೇ ಈಡೇರಿಸಬೇಕಾದ್ರೆ ಮುಖ್ಯ ಪಾತ್ರ ಕೊತ್ತೂರು ಮಂಜುನಾಥ ಇರುವುದರಿಂದ ಅವರು ಇದನ್ನ ಗಮನಿಸಬೇಕು. ದಯವಿಟ್ಟು ಅನ್ಯತಾ ಭಾವಿಸಬಾರ್ದು. ಅವರು ಅಧಿಕಾರ ಹಂಚಿಕೆ ಮಾಡಬೇಕು ಅಂತ ಹೇಳ್ತಿದ್ರು ನನಗೆ. ಅಧಿಕಾರ ಹಂಚಿಕೆ ನೋಡಿ, ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಎಲ್ಲ ಅಧಿಕಾರಗಳನ್ನು ಅವರೇ ಇಟ್ಕೊಂತಾರೆ, ನಮ್ಮನ್ನ ಸುತ್ಕೋ ಸುತ್ತಾ ಇರ್ತಾರೆ. ನಾವು ಮೂರು ಸಲ ನಾಲ್ಕು ಸಲ ಸುತ್ತಿದೀವಿ, ಆದರೂ ಏನು ಕೆಲಸ ಮಾಡಿಕೊಡಲ್ಲ ಅಂತ. ಈಗ ಕೊತ್ತೂರು ಮಂಜಣ್ಣವ್ರಿಗೆ ಎಮ್ ಎಲ್ ಎ ಪದವಿ ಇದೆ, ಕೋಲಾರಲ್ಲಿ ಅವ್ರ ಮಾತು ಕೇಳ್ತಾರೆ, ಎಲ್ಲ ಅವ್ರದ್ದು ನಡೀತದೆ. ಆದರೆ ಮುಳುಬಾಗಲಲ್ಲಿ ಸ್ಥಳೀಯವಾಗಿ ನಮಗೆ ಅಧಿಕಾರ ಕೊಡಲಿಲ್ಲ ಅಂತಂದ್ರೆ ನಮಗೆ ಇಲ್ಲಿ ತುಂಬಾ ಕಷ್ಟವಾಗುತ್ತೆ. ಅದರಿಂದ ಮೊಟ್ಟ ಮೊದಲನೇಗೆ ಮೊದಲನೇದಾಗಿ ಅವರಿಗೆ ಆಸೆ ಇರುವುದನ್ನ ದಯವಿಟ್ಟು ನೀವು ನಮಗೆ ಒಂದು ತಿಂಗಳಲ್ಲಿ ನೀವು ಈಡೇರಿಸ್ಕೊಡ್ಬೇಕಾಗಿ ಈ ಸಭೆಯ ಮುಖಾಂತರ ನಾನು ಪ್ರಸ್ತಾಪಿಸ್ತಾ ಇದ್ದೀನಿ. ಸ್ಥಳೀಯ ನಾಮಿನೇಟ್ ಪದವಿಗಳನ್ನು ಒಂದು ತಿಂಗಳ ಒಳಗಡೆ ನೀವು ಪೂರ್ತಿ ಮಾಡಿ ಅವರ ಆತ್ಮಶಾಂತಿಗೆ ಸಿಗಬೇಕು. ಅವರ ಆಸೆ ಏನಿದೆಯೋ ಅದು ಪೂರೈಸ್ಕೊಡ್ಬೇಕಾಗಿ ತಮ್ಮಲ್ಲಿ ಈ ಸಭೆಯ ಮುಖಾಂತರ ಬೇಡ್ಕೊಳ್ತಾ ಇದ್ದೀನಿ. ಎರಡನೇದು, ಅವರು ಅಧ್ಯಕ್ಷ ಅಧ್ಯಕ್ಷರಾದ ಮೇಲೆ ಇಪ್ಪತ್ತೆಂಟು ಮುನ್ಸೂಚನೆ ಘಟಕಗಳಿದೆ. ಆ ಮುನ್ಸೂಚನೆ ಘಟಕಗಳನ್ನು ನಾವು ಪದಾಧಿಕಾರಿಗಳನ್ನು ತುಂಬಿಸಿ ಆ ಎಲ್ಲ ಪದಾಧಿಕಾರಿಗಳನ್ನು ಒಂದು ಕಡೆ ಒಟ್ಟಿಗೆ ಸೇರಿಸಿ ಒಂದು ಪದಗ್ರಹಣ ಸಮಾರಂಭವನ್ನು ಮಾಡಬೇಕಂತ ಅಂದ್ಕೊಂಡಿದ್ವು. ನಿಮ್ಮ ಅಧ್ಯಕ್ಷತೆಯಲ್ಲಿ, ನಮ್ಮ ಕೊತ್ತೂರು ಮಂಜಣ್ಣವರ ಅಧ್ಯಕ್ಷತೆಯಲ್ಲಿ ಮುಂದಿನ ದಿನಗಳಲ್ಲಿ ಈ ಪದಗ್ರಹ ಕಾರ್ಯಕ್ರಮವನ್ನು ಇದೇ ಜಾಗದಲ್ಲಿ ನಡೆಸ್ಕೊಡ್ಬೇಕಂತ ನೀವು ಈಗ ನನ್ನ ಭಾಷಣ ಆದ ಮೇಲೆ ಮಾತು ಕೊಡಬೇಕು. ಆ ಇಪ್ಪತ್ತೆಂಟು ಮುನ್ಸೂಚನೆ ಘಟಕಗಳನ್ನು ತುಂಬಿಸಿ ನಮಗೆ ಇದೇ ಜಾಗದಲ್ಲಿ ಪದಾಧಿಕಾರಿಗಳ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ಬೇಕಾಗಿ ತಮ್ಮಲ್ಲಿ ಈ ಸಭೆಯ ಮುಖಾಂತರ ನಮ್ಮ ನೀಲಕಂಠನವರಿಗೆ ಆಸೆ ಏನಿತ್ತು ಆ ಈಡೇರಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಈ ಸಭೆಯ ಮುಖಾಂತರ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಈ ವಿಷಯ ಹೇಳಬಾರ್ದು, ಆದರೂ ಈ ನಮಗೆ ವಿಧಿ ಇಲ್ಲ, ನಾವು ಹೇಳ್ಬೇಕಾಗುತ್ತೆ. ಪಕ್ಷದ ಸಂಘಟನೆ ಮಾಡೋದೇ ಮಾಡಬೇಕಾದ್ರೆ ಗುಂಪುಗಾರಿಕೆಯನ್ನು ತಡೆಗಟ್ಟುವುದು ಮಷ್ಟು ಮೊಟ್ಟ ಮೊದಲನೇದಾಗಿ ನಾವು ಮಾಡಬೇಕಂತ ನನಗೆ ಯಾವಾಗಲೂ ಹೇಳ್ತಿದ್ರು ಯಾರು ನೀಲಕಂಠನವರು. ಅಂತ ಗುಂಪುಗಾರಿಕೆಗಳನ್ನು ಶಮನ ಮಾಡಬೇಕಾದ್ರೆ ಅದು ಕೊತ್ತೂರು ಮಂಜಣ್ಣನಿಂದ ಮಾತ್ರ ಸಾಧ್ಯ. ದಯವಿಟ್ಟು ಅಂತ ಅವಕಾಶಗಳಿಗೆ ನೀವು ಕಿವಿ ಕೊಡದೆ ಅದನ್ನು ಮೊದಲನೇದಾಗಿ ಕರೆಸಿಬಿಟ್ಟು ಯಾರಾದರೂ ಅಂತವ್ರಿದ್ರೆ ನೀವು ಅದನ್ನು ಶಮನ ಮಾಡಬೇಕು. ಇಲ್ಲ ನಿಮ್ಮ ಮಾತು ಕೇಳಲಿಲ್ಲ ಅಂತಂದ್ರೆ ಪಕ್ಷದಿಂದ ಹೊರಹಾಕಬೇಕಾಗಿ ತಮ್ಮಲ್ಲಿ ಈ ಸಭೆಯ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ. ನಾಲ್ಕನೇದಾಗಿ, ಪಕ್ಷದ ಕಚೇರಿಯನ್ನು ಕಟ್ಟುವುದ ಒಂದು ಆಸೆ ಇತ್ತು ಅವ್ರಿಗೆ. ನಾವು ಎಲ್ಲರೂ ನಾವು ನಿಮ್ಮ ಕೈ ಜೋಡಿಸ್ತೀವಿ, ನಾನು ನಿಮ್ಮ ಜೊತೆ ನಿಂತ್ಕೊಂತೀನಿ, ಈ ಪಕ್ಷದ ಕಚೇರಿಯನ್ನು ನಿರ್ಮಾಣ ಮಾಡೋಕ್ಕೆ ನಾವೆಲ್ಲರೂ ಸಹಕಾರ ಮಾಡ್ತೀವಿ, ನಾವು ನಾನು ಸಹಕಾರ ಮಾಡ್ತೀನಿ, ನೀವು ಮುಂದೆ ನಿಂತು ಅವರ ಆಸೆ ಏನಿದೆಯೋ ಆ ಪಕ್ಷದ ಕಚೇರಿಯನ್ನು ಕಟ್ಟಿಸಿ ಅವರ ನಮ್ಮ ಕಾರ್ಯಕರ್ತರಿಗೆಲ್ಲ ಖುಷಿ ಪಡೋ ತರ ಮಾಡಿಕೊಡ್ಬೇಕಾಗಿ ಮತ್ತು ಅವರ ಕುಟುಂಬಕ್ಕೂ ಇದು ಒಂದು ಆಸೆ ಇದೆ, ಇದನ್ನು ಈಡೇರಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ನಮ್ಮ ನೀಲಕಂಠನವರು ರಾಜಕೀಯವಾಗಿ ಸಕ್ರಿಯವಾಗಿ ಯಾವ ತರ ಇದ್ದರು, ಅವರ ಕುಟುಂಬದಿಂದ ಯಾರಾದರೂ ಒಬ್ಬ ಸದಸ್ಯರು ಮುಂದಿನ ದಿನಗಳಲ್ಲಿ ಪಕ್ಷದ ಎಲ್ಲ ಕಾರ್ಯಕ್ರಮಗಳಿಗೂ ಸಕ್ರಿಯವಾಗಿ ಪಾಲ್ಗೊಳ್ಕೊಳ್ಬೇಕಂತ ಈ ಸಭೆಯ ಮುಖಾಂತರ ನಾನು ಬೇಡ್ಕೊಳ್ತಾ ಇದ್ದೀನಿ. ಸಿಗಬೇಕಾದ್ರೆ, ಅವರ ಆಸೆ ಈಡೇರಬೇಕಾದ್ರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕೊತ್ತೂರು ಮಂಜಣ್ಣಗೆ ಪಕ್ಷವನ್ನು, ಕೊತ್ತೂರು ಮಂಜಣ್ಣ ಕೈ ಬಲಪಡಿಸಬೇಕಾದ್ರೆ ಪಕ್ಷವನ್ನು ಕಟ್ಟಬೇಕು. ಇನ್ನೊಂದು ವಿಷಯ ಹೇಳಿದ್ರು, ನೋಡಪ್ಪ ನೀನೇನಾದ್ರೂ ಈ ಮೂಲ್ಬಾಗ್ಲಲ್ಲಿ ಗೆದ್ದಿದ್ರೆ ಕೊತ್ತೂರು ಮಂಜಣ್ಣ ಮಿನಿಸ್ಟರ್ ಆಗ್ತಿದ್ರು, ಈಗ ನಾವಿಲ್ಲಿ ಸೋತಿರೋದ್ರಿಂದ ಮಿನಿಸ್ಟರ್ಗಿರಿ ತಪ್ಪೋಯ್ತು. ಮುಂದಿನ ದಿನಗಳಲ್ಲಿ ಕೊತ್ತೂರು ಮಂಜಣ್ಣನ ಕೈಯನ್ನು ಬಲಪಡಿಸಬೇಕಾದ್ರೆ ನಾವು ಇಲ್ಲಿ ಗೆಲ್ಲಬೇಕು. ಇಲ್ಲಿ ಗೆಲ್ಲುವ ಜೊತೆಗೆ ಇನ್ನೂ ಒಂದಿಬ್ಬರು ಮೂವರು ಎಮ್ ಎಲ್ ಎಗಳನ್ನ ನಾವು ವಿಶ್ವಾಸಕ್ಕೆ ತಗೋಬೇಕು. ಆವಾಗ ರಾಜ್ಯ ಮಟ್ಟದಲ್ಲಿ ನಾಯಕರಾಗಿ ನಮ್ಮ ಕೊತ್ತೂರು ಮಂಜಣ್ಣವರು ಬೆಳೆಯೋಕ್ಕೆ ಸಹಕಾರ ಆಗುತ್ತೆ. ಆದ್ರಿಂದ ಗುಂಪುಗಾರಿಕೆ ಇಲ್ಲದೆ ನಾವು ಇಲ್ಲಿ ಪಕ್ಷವನ್ನು ಕಟ್ಟಬೇಕಂತ ಕಿವಿ ಮಾತುಗಳನ್ನು ಹೇಳ್ತಾ ಇದ್ರು. ಈಗ ಕೊತ್ತೂರು ಮಂಜಣ್ಣ ಕೈ ಬಲಪಡಿಸಬೇಕಾದ್ರೆ ಯಾವುದು ಗುಂಪುಗಾರಿಕೆಗಳಿಲ್ಲದೆ ಪಕ್ಷವನ್ನು ಕಟ್ಟಬೇಕಾಗುತ್ತೆ. ದಯವಿಟ್ಟು ಎಲ್ಲ ಬದುಕೊತ್ತೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟೋಣ, ಬೆಳೆಸೋಣ ಅಂತ ಹೇಳ್ಬಿಟ್ಟು ಮಂಜಣ್ಣವರ ಕೈಯನ್ನು ಬಲಪಡಿಸೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳುತ್ತಾ ನನಗೆ ಎರಡು ಮಾತುಗ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ, ನೀಲಕಂಠನವರಿಗೆ ಪಾದಾರಗಳಿಗೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಾನು ಈಗ ರಿಕ್ವೆಸ್ಟ್ ಮಾಡ್ದ ಈ ಭರವಸೆಗಳನ್ನು ಈಡೇರಿಸ್ತೀನಿ ಅಂತ ಹೇಳ್ಬಿಟ್ಟು ಈ ವೇದಿಕೆ ಮೇಲೆ ಮಾತು ಕೊಡ್ಬೇಕಂತ ಕೊತ್ತೂರು ಮಂಜಣ್ಣನ ವಿನಂತಿಸ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅವ್ರು ಹೇಳಿದ ಮಾತುಗಳೆಲ್ಲ ನೀಲ್ಕಂಠಣ್ಣವರು ನಾನು ಆವಾಗ ಹೇಳ್ದೆ, ಅವ್ರು ಏನು ಹೇಳಿದ್ರು ಅದೆಲ್ಲ ನಾವು ನೆರವೇರಿಸ್ತೀವಿ, ಅವ್ರ ಹೆಜ್ಜೆನಲ್ಲಿ ಹೆಜ್ಜೆ ಹಾಕ್ತೀವಿ, ಎಲ್ಲರ ಜೊತೆನೂ ಇರ್ತೀವಿ ಅಂತ. ಖಂಡಿತವಾಗ್ಲೂ ಆ ಕೆಲಸವನ್ನೆಲ್ಲ ನಾವೆಲ್ಲ ಮಾಡೋಣ. ಎಲ್ಲರ ದೊಡ್ಡವರು ಅವ್ರ ಜೊತೆಯಲ್ಲಿ ಯಾರ್ಯಾರು ದೊಡ್ಡವರು, ಇವಾಗ ಉಟ್ನೂರು ಸೀನಣ್ಣ ಆಗ್ಬೋದು, ರಾಮಲಿಂಗಾರೆಡ್ಡಿನ ಆಗ್ಬೋದು, ಯಾಮಣ್ಣವರು, ಆಮೇಲೆ ನಮ್ಮ ಶಿವಣ್ಣವರು, ಎಲ್ಲರೂ ನಾವು ಇದ್ದೀರಿ. ಎಲ್ಲರನ್ನೂ ಜೊತೆಗೆ ಸೇರಿಸ್ಕೊಂಡು ಎಲ್ಲ ಮಾತಾಡಿಕೊಂಡು ಎಲ್ಲ ಕೆಲಸಗಳನ್ನು ಮಾಡಿಕೊಡುವಂಥ ಜವಾಬ್ದಾರಿ ನಾನು ತೊಗೊಳ್ತೀನಿ, ನಾನು ಮಾಡ್ತೀನಿ ಅದನ್ನು. ಇನ್ನೊಂದು ಹೇಳ್ತಾ ಇದ್ದು ನಾನು ಅಬ್ಸರ್ವೇಷನ್ ಮಾಡ್ತೀನಿ ಅಂತ, ಹಂಡ್ರೆಡ್ ಪರ್ಸೆಂಟ್ ನಾನು ಅದನ್ನು ಮಾಡೇ ಮಾಡ್ತೀನಿ. ಇಲ್ಲಾಂದರೆ ನಾವು ಈ ಮಟ್ಟಕ್ಕೆ ಬೆಳೆಯೋಕ್ಕಾಗೋದಿಲ್ಲ. ಅದು ಮಾಡೇ ಮಾಡ್ತೀವಿ. ಎಲ್ಲೆಲ್ಲಿ ಏನೇನು ಅನ್ನೋದು ಗೊತ್ತಿಲ್ಲದೆ ಏನು ಹಾಕ್ಬೇಕೋ ಹಾಕೋದು ನನಗೆ ಗೊತ್ತಿದೆ, ಅದು ಮಾಡ್ತೀನಿ. ಒಟ್ಟಿನಲ್ಲಿ ನೀಲ್ಕಂಠಣ್ಣವ್ರ ಆಡಿಯನ್ನು ನಾನಂತೂ ತಪ್ಪೋದಿಲ್ಲ, ನಾನು ಅದ್ರ ಪ್ರಕಾರವಾಗಿ ಹೋಗೋದಂತೂ ಸಿದ್ಧಾಂತವಾಗಿ ರೆಡಿಯಾಗಿರ್ತೀನಿ.